ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ರೆ ಹಿಂದೂ ಧರ್ಮದವರ ಹಣ ತೊಗೊಂಡು ಹರಾಮಿ ಅಂತ ಬರಬಾರ್ದು ಅವ್ರು ಹೇಳ್ತಾರೆ ಕೆಲವು ಇದು ಆರಾಮಪ್ಪ ಹಿಂದೂಗಳ ಹರಾಮ್ ಮಾಡೋದು ಆರಾಮ ನಮ್ಮ ಪೂಜೆ ಸಾಮಾನು ಮಾರೋದು ಆರಾಮ ಅಂದ್ರೆ ಮಾಡಬೇಡ್ರಿ ನಾವು ಹಿಂದೂಗಳು ಅಡ್ಡಿ ಮಾಡ್ಕೊಂಡು ಹೋಗ್ತೀವಿ ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ ಇಲ್ಲಂದ್ರೆ ಬಿಡ್ರಿ ನಮ್ಮದೇನಿಗೆ ಬರಬೇಕತ್ತಿ ಇಲ್ಲ ನಿಮಗೆ ಬಿಟ್ಟಿದ್ದ ನಮಗೇನು ಸಂಬಂಧ ಇಲ್ಲ ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೇಗೆ ಅಂದ್ರೆ ನಕಲಿ ಜಾತ್ಯ ಅಲ್ಲ ಎಲ್ಲ ಧರ್ಮ ಗೌರವಿಸ್ತೀವಿ ಆದರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ ನಮ್ಮ ಜಾತ್ರೆ ಪದ್ಧತಿ ಏನಿದೆ ನಮ್ಮ ಸಂಸ್ಕೃತಿ ಏನಿದೆ ಅದು ಗೌರವ ಕೊಡೋರು ಆ ಹಣ ಗಳಿಸಿದವ್ರಿಗೆ ಏನೂ ಆಗೋದಿಲ್ಲ ಅವ್ರ ಧರ್ಮದಾಗ ಪಾಪ ಹೊತ್ತದಿಲ್ಲ ಅಂದ್ರೆ ಬರ್ರಿ ಪಾಪ ಹೊತ್ತದಂದ್ರೆ ಅಂದ್ರೆ ಏನು ರೀ ಗೌರವ ¿Qué?